ಹ್ಞೂ ಹೇಳಿ
ದೋಸ್ತ ಇಳಿ, ಚವಿಲೇ ಇಲ್ಲ
ಚವೇ ತಕೊಂಬಿಡ. ಯಾವ ಮತ್ತೆ ಯಾವ ಬೈಕ್ ಎತ್ಕೊಂಡು ಹೋಗಿದ್ದಾನೆ. ಆಯ್ತಾಯ್ತಾ, ನಾ ಮನೆಗೆ ಬರ್ತನಗಪ್ಪ, ನಾ ಚಲೋ ಐತಿ ಅದನ್ನ ತೊಗೊಂಡು ಮನೆಗೆ ಬರ್ತನ. ಹಾಂ ಆಯ್ತಾಯ್ತಾ, ಹಾಂ ಇಡ್ಲಿ. ಹಾಂ ಮತ್ತೆ ಬರ್ತಾನೆ.
ದೋಸ್ತ, ಇನ್ನೊಂದ್ ಬತ್ತ ಹಿಡಿ ಹಿಡಿ ಐತೆ, ಯಾರೋ ಚಿನ್ನ ಆತ ನೋಡು
ಹಾಂ ಏ ಹಲೋ, ಏನಾತು? ನಿಮ್ಮ ಮನ್ಯಾಗ ಗಂಡು ನೋಡಾಕತ್ರು? ಅಯ್ಯೋ ಆಯ್ತಾಯ್ತಾ, ಮನೆಗೆ ಬರ್ತಂತವ, ಮನೆಗೆ ಬರ್ತನೋ ಮನೆಗೆ ಬರ್ತನ. ಆಯ್ತಾ, ಹ್ಞೂ ಆಯ್ತು.
ದೋಸ್ತ. ಎಟ್ಟರೆ ಮೆಂಟೇನ್ ಮಾಡತ್ತೀವಿ ಯಪ್ಪ.
ಏನು ಮಾಡೋದು ಬಿಡ್ಲಿಪ್ಪ, ಎಲ್ಲ ನಾವು ನನ್ನ ಕೊಳಗೆ ಗಂಟು ಬಿದ್ದಾವು.
ಅದಕ್ಕೆ ಹೇಳೋದ ರೊಕ್ಕ ಮಾಡ್ಬೇಕತ್ತೆ ಜೀವನದಾಗ.
ಖರೇನಲ್ಲ ದೋಸ್ತ, ಅದು ಹುಡುಗ್ಯಾರ ಎಂದು ಬಿದ್ರೆ ಐತ್ಲೆ ಬಹುಶಃ ಹಾಳಾಕೈತಿ, ಮತ್ತೇನೋ ಆಗೋದಿಲ್ಲ. ಏನು ಮಾಡೋದು?
ಇನ್ನೊಂದ್ ಐತೇನ್ ಮತ್ತ ಫೋನ್ಗಿನ?
ಏ ಮತ್ತೊಂದು ಬತ್ಲೆ.
ಹಾ ತೆಗಿ ಮತ್ತ, ಅದಕ್ಕ ಅನ್ಯ ತೆಗಿ ಮಾತಾಡ ಇಂತ ನಾ ಇಟ್ಕೋತ್ನ.
ಹಲೋ, ಏನಾತು? ನಿಮ್ಮ ಮನ್ಯಾಗ ನಿಮ್ಮ ಅಪ್ಪ ಸತ್ತಾನು?
ಅಯ್ಯೋ
ಗಪ್ ಗಪ್ ಮಾರ್ ಕೊಡಾಕ ಬರ್ತನ ಗಪ್ಪ. ಏ ದೋಸ್ತ, ನಮ್ಮ ಹುಡುಗಿ ಅಪ್ಪ ಸತ್ತಾನತ್ತು.
ಇದು ಮೂರ, ಇದು ಮೂರನೇದ ಮಾಮ.
ಮೂರನೇದು ಮರ.
ದೋಸ್ತ ಇಲ್ಲೊಂದ್ ಬತ್ತ ಮುದ್ದು ಅತ್ತ ಯಾವ್ದು ತಗೋ, ಇದು ಮ್ಯಾಲಿಂದ ಹಿಡಿ.
ಹಾ ಇದೇನೋಪ ಮುದ್ದು ಆತ ಗುದ್ದು ಆತ, ಇದೇನು ಐತೋಪ ನಮಗ? ಹಲೋ, ಹಾಂ ಹೇಳ ಬೇಬಿ. ಹಾಂ ಇಲ್ಲೇ ಕೂತೀನಿ ಹೇಳಿ, ದೋಸ್ತನ ಜೋಡಿ ಕೂತೀನಿ. ಏನಾತು? ಆಯ್ತಾಯ್ತ, ಮೀಟ್ ಆಗ್ಬೇಕನ? ಏನು ಚೂಡಿದಾರ್ ಬೇಕಾಗ್ಯಾವು? ಹೌದು ಮಾರ, ಆಯ್ತಾಯ್ತ, ಬರ್ತೀನಿ ಗಪ್, ಬರ್ತೀನಿ ಬರ್ತೀನಿ. ಕಿಶಾಗರ ಒಂದು ರೂಪಾಯಿ ಇಲ್ಲ, ಚೂಡಿದಾರ. ಆಯ್ತಾಯ್ತು ಬರ್ತನ.
ಏನಿಲ್ಲ ಅಯ್ಯಪ್ಪ, ಊರ್ ಬಿಟ್ಟು ಹೋದ್ರೆ ಹಿಂಗೆಲ್ಲ ಇರ್ತೈತನ.
ಏನು ಯಾಂಬಲು ಯಪ್ಪ, ತೀವತ್ತ ಮಾರ. ಹ್ಞೂ ಏಪ್ಪ,
ಸುಮ್ಮ ಸುಮ್ಮ ಹೋದಿಲ್ಲೋ ದೇವ್ರ, ನಾ ಮನ್ಯಾಗ ಹೋಗ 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 ಅನ್ನತಿರ್ತಾರೆ.
ಏನು ತಿಳಿವತ್ತಪ್ಪ, ಏನು
ಇಲ್ಲಿ ನೋಡಣ, ಒಂದು ಎರಡು ಮೂರು ನಾಲ್ಕು.
ಏನು ಫೋನ್ ಅದು?
ದೋಸ್ತ ಮತ್ತೆ ಎಲ್ಲಿ ಒಳಗ ಸಾಕಿದೇನ
ಏ ಒಳಗದು ಏನು ಸಾಕಿಲ್ಪ, ಬಗ್ಗೆ ಅದು ನೋಡಕ್ ಹೋಗ್ಬೇಡ ಮರ ನೀ.
ಫೋನ್ ತಾನಿ.
ತಗೋ ಮರ.
ಹಾ
ಏ ಕಲ್ಯಾ, ಯಾರು ಇವ?
ನಾ ಹನುಮಂತ.
ಏ ಹನಿಮಿಯ ನೀ?
ಏ ಯಾಕೋ ಅದನ್ನ
ಏ ತೆಗಿಯ ತೆಗಿಯದಣ.
ಏನ್ರೋ ನನ್ನ ಮುಖ ಅದು ನೋಡಿರ್ಲೋ, ಹಿಂಗ ಐತ್ ನನ್ನ ಮುಖ ಇರೋದ.
ಹಾ, ಬೆಂಗ್ಳೂರಿಗೆ
ಎರಡು ದಿವಸ ಆತು, ಎಲ್ಲಿ ಹೋಗಿದ್ದೇನ?
ಊರಿಗೆ ಬೆಂಗಳೂರಿಗೆ
ಹೋಗಿದ್ಲ?
ಈಗ ಬಂದೇನ?
ನಿನ್ನೆ ಬಂದಾನೆ.
ಯಾ ಏನ್ ಬರ್ತಾನ ಬಿಡು ಮಾರಾಯ. ಅವಾಗಿಂದ ಐದು ಫೋನ್ ಬಂದು, ಯಾರೋ ಬೇಬಿ ಅತ, ಮುದ್ದು ಅತ, ಚಿನ್ನ ಆತ, ರನ್ನ ಆತ.
ಏ ಹಂಗ ಹುಡುಗ್ಯಾರ ಮೇಂಟೈನ್ ಮಾಡ್ತಾನ ನಾ, ಹಂಗ ಹುಡುಗ್ಯಾರ ಮೇಂಟೈನ್ ಮಾಡ್ತಾನು.
ಏ ಇಲ್ಲ, ನನಗೊಂದ್ ಬೇಕಾ ಹುಡುಗಿ, ಒಟ್ಟ ಬೇಕ.
ಯಾಕೋ ನಿನ್ನ ಮತ್ತಿಗೆ ಹುಡುಗಿಯರು ಬರ್ತಾವು?
ಏ ಕಿಮ್ಮತ್ತಿಗೆ ಬೇಡ, ಬೇಕ.
ಏ ನನಗೊಂದು ಬೇಕಾ, ನನಗೊಂದು ಬೇಕಾ.
ಹಾ
ಏ ಅವರು ನನಗೇನೋ, ನಾನು ಏಜೆಂಟ್ ಮಾಡತ್ತೇನೆ ಮರ, ಏನ್ ಮಾತಾಡ್ತಿ?
ಏ ಗಪ್ರಿ ಅಣ್ಣ,
ಇಲ್ಲ,
ಹ್ಞೂ
ನೀವೊಂದ್ ತಗೋ ಫೋನ್,
ಹಾ
ಹಾಂ
ನೀವೊಂದ್ ತಗೋ, ಹಾ ನೀವೊಂದ್ ತಗೋ.
ಹಾ ಬರಬರಿ ಆತು.
ನಿಮ್ ಮೂರು ಮಂದಿಗೆ ಒಂದೊಂದೊಂದೊಂದು ಅದು, ಇನ್ ಯಾರು ಉಳ್ದಲ್ಲ ನಾ ಇಟ್ಕೋತ ನಾವು.
ಏ ನಿಮ್ಮ ಮೂರು ಮಂದಿ ಬಾಯಾಗ ಬೂಟ ಇಡ್ತಾನೆ ನಾನು.
ಯಾಕೋ ಇರ್ಲ್ಯಾ, ನಿಂಗೊಂದ ನನಗೊಂದ ಅವಂಗೆ ಎರಡು ಅಬಿಗೆ ಇರ್ತು
ಏನು
ಮತ್ ಇವಂಗ
ಅವಂಗೊಂದ.
ಏನ್ ನನಗೊಂದ ನಾನು ಹುಡುಗ್ಯಾರ ನಂಬರ್ ನಿಮ್ಗೆ ಯಾಕ್ರೋ? ಫೋನ್ ನಿಮ್ಗೆ, ನಂಬರು ನಿಮಗೆ.
ಇಲ್ಲ ಅಟೆಲ್ಲ ಮೆಂಟೇನ್ ಏನ್ ಮಾಡ್ತಿ? ಅಟ್ ಮೆಂಟೇನ್ ಮಾಡಕ್ರೆ ಬರ್ತೈತೇನ? ರೊಕ್ಕ ಬೇಕಪ್ಪ.
ಏ ನೀವು ಬೆಂಗಳೂರು ಇರ್ತೀಯ, ಇನ್ನೊಂದು ಸೆಟ್ ಮಾಡ್ಕೊ, ನಮಗೆ ಎಷ್ಟೈತ ಇಲ್ಲಿ?
ಹಾ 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 ಏ ಇಲ್ಲ, ಈಗ ಕೊಟ್ಟಾನ ಬೈ ಅಂತು.
ಏ ಅದೇನು ಆಗೋದಿಲ್ಲಪ್ಪ. ಯಾಕ್ರೋ ಮಾನ್ಯ ಮಂಗ್ಯಾನ ಮಕ್ಕರಿ
ಬಡ್ದು
ತರ್ಲಿ.
ಬಡ್ದು ಹೋದೇವ್ರ
ಏ ಫೋನ್ ತಾ.
ಏ ನಮ್ನ ಬರ್ತೀವ ನೀ ಮೊದ್ಲ ತಲಿ ಅವಗಾಡ್
ಯಾವ್ದು ಎಲ್ಲ ಕೊಟ್ಟಾನ ಎಲ್ಲಿ ಐತ್ ನನ್ನ ಕಡೆ?
ಏ ಇನ್ನೊಂದ ಇನ್ನೊಂದು ಫೋನ್.
ನಂದ,
ಅಲ್ಲಿ ಎಲ್ಲಿ ಐತ್ ನೋಡಿ, ಇವ್ ಇವ್ ಕಿಸಾಗ ಒಂದೈತ್ ನೋಡಿ, ಹಾಕೊಂಡ ನೋಡಿ, ಕಿಸ ಹಾಕೊಂಡ ನೋಡಿ
ಏ ತಾಯ್ ಫೋನ್.
ಮೊದಲ ತಲಿ ಅವಗಾಡ್ ನಂದ,
ಅವ್. ತುಗ ತುಗ ಕಿಸಾಗ ಹಾಕೊಂಡಾನ.
ಹ್ಮ್ ಎಲ್ಲಾರು ನಮ್ಮ ಹುಡುಗ್ಯಾರ ನಂಬರ್ ಇಟ್ಕೊಂಡ್
ತಲಿ ಮೊದಲ ಅವಗಾಡ, ಮೊದಲ ಕೆಟ್ಟ.
ಮಂಗ್ಯಾನ ಮಕ್ಳು ಫೋನ್ ಇಟ್ಕೋ ಫೋನ್.
ಶಾಣ್ರಿ ಯಾರು ಇಲ್ಲಿ ಇಲ್ಲೇ ಜಾಗ ಕೊಂಡ್ರು ಗಪ್ಪ ಫಸ್ಟ್ ಕ್ಲಾಸ್ ಜಾಗ ಐತಿ, ಇಲ್ಲೇ ಕೊಂಡ್ರು.
ಮಾತಾಡಕತ್ತಾನ ಹೌದಾ? ಅವ್ನ್ ಏನ್ ಮಾತಾಡತಾನ?
ಫೋನೇ ಮಾತಾಡ್ತಾನ ಕೆಟ್ಟ ಏನ.
ಉಪ್ಪೋ ನನ್ ಕಣ್ಣು ಒಂದು ಬತ್ ಗಪ್ಪ ಇಲ್ಲೊಂದ್ ಐತಿ.
ಹಾ ಹಾ ಹಾ
ಹಲೋ ಹಾ ಚಿನ್ನ.
ಹ್ಞೂ ಎಲ್ಲ ಫೋನಿಗೆ ಮಾತಾಡಕತ್ತಿರ.
ಓ ಗಪ್ಪ
ಏ ಕಟ್ ಮಾಡ, ಕಟ್ ಮಾಡ.
ಏನಪ್ಪ ನಮ್ಮ ಹುಡುಗಿದೊಂದು ಬಿಜಿನ ಬರಾತಿದ್ಲಪ್ಪ ಈಗ.
ಹಂಗಾಗ ದೂರ ಹೋಗ್ರಿ. ಆಮೇಲೆ ಹಸ್ತನ್ ಗಪ್ಪ, ಒಮ್ಮೆನು ಮಾತಾಡತ್ತ.
ನಮ್ಮ ಹುಡುಗಿದ ಬಿಜಿ ಆಗ ಫೋನಾಗ ಯಾರ ಜೋಡಿ ಮಾತಾಡತ್ತಿದ್ದಿ?
ನಿಮ್ಮ ಆಯಿ ಕೂಡ
ಹಾ ಹಾ ನಿನ್ ಗೆಳತಿ ಹಚ್ಚಿದ್ಲನ? ಹಾ ಹಾ ಹಂಗೆ ಮಾತಾಡಿದೆ ನೀ? ಹಾ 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 ಆಯ್ತಾಯ್ತಾ, ಹಾ ಇಡ್ತೀನಿ ಗಪ್ಪ. ಹ್ಞೂ
ಬಾ, ಏನ್ ಫೋನಿಗೆ ಬರ್ದಿ?
ಏ ಮತ್ತೆ ಯಾಕೆ ಬಂದ್ರಪ್ಪ ಅವ್ರ ಹಂಡ್ರ ಗಪ್ಪ ಎಡ್ಸನ್ ಮಕ್ಳ. ಏ ನಡ್ರ ಅವ್ರ.
ಏ
ಏ ಯಾರೋ? ಏ ಏ ಬಿಡೆ ಬಿಡೆ. ಏ ಏನಪ್ಪ ಏನು ಆದ್ರು ಅವ್ರ? ಯಾವ ಕಣ್ಣು ಮುಚ್ಚಿದ್ದೆ ಯಾವ ಬಡ್ದಪ್ಪ? ಏನು ಆದ್ರಪ್ಪ ಅವ್ರ?
ಏ
ಕಂಬ ನಿನಗೆ ಬೇಕಾನ?
ಸುಸ್ತಾತ್ ಮಾರಾಯ.
ಇಷ್ಟೊತ್ತು ಫೋನ್.
ಏ ಫೋನ್ ತಾನಿ, ಚಲೋ ಅಂತ ಫೋನ್ ತಾಯಿ ಕೈ ಹಿಡ್ಕೊಂಡಿಲ್ಲ ತಾವ ಮತ್ತ.
ಹಾಂ ಏ ತೋರ್, ನೀ ಯಾರು ತೋರೋ, ನೀ ಒಂದಲ್ದ ಯಾರು ತೋನಿ?
ಚಲೋ ಆತ್, thank you.
ಏ ತೋನ್ ಸಾಹೇಬ, ನೀವೊಂದು ತೋರ್.
ನನಗೊಂದು ಕೊಡು. ಹುಡುಗಿ ಮನಗಡದಾಳ ಮತ್ತಕ್ಕೆ
ನಿಮ್ಮ ಹುಡುಗಿ ನಿನ್ ಕಡೆ ಬಂದಿನ
ಅವನೇನು ಹೊಯ್ಕೋತಾನ ನಮ್ಮ ಹೆಸರ್ಲೆ?
ಹೊಯ್ಕೊಲ್ಲ, ಏನಾಗೋದೈತಿ? ಹೊಯ್ಕೊಂಡ್ರೆ ಹೊಯ್ಕೋದ ಏನ್ ದೊಡ್ಡ. ಏ ಫೋನ್ ಬತ್ತ ಹಾಕ ಕಟ್ ಇಶ್ಯೂ ಮಾಡಂಗಿಲ್ಲ, ನಾ ಮಾತಾಡಂಗಿಲ್ಲ.
ಒಟ್ಟ ಹಂಗಟ್ ಹಿಂಗಟ್ ಮಾಡಿ ಬಕ್ರ ಮಾಡಿ ಇಸ್ಕೊಂಡ್ ಬಂದೀವಪ್ಪ.
ಏ ಲಾಕ್ ಲಾಕ್ ಇಟ್ಟಲ್ಲ ಫೋನಿಂದ ಹೆಂಗೆ ಮಾಡ್ದೆ ಈಗ?
ಏ ಲಾಕ್ ಜ ಇದನ್ ಮಾಡುದ್ಲ ಜೈ ಚೇನ್ ಬೇಡ, ಅದು ಕೆರೆ ಮಾಡುದ.
ಏನು ಜೈ ಜಿಗಿದಾನೆ? ಹಾಂ
ಫೋನ್ ಬತ್ತ ಅಂತೂ ಫೋನ್ ಇಶ್ಯೂ ಆಕೈತಿ,
ಹಾ ಆಕೈತಿ
ಯಾಕೆ
ಚಿಂತೆ ಮಾಡಬೇಡ.
ಅದು ಪಕ್ಕ ಅದ.
ಹ್ಞೂ
ಹಾ
ಯಾರು ನಿಮ್ಮಂಗೆ ತಲೆ ಇರ್ಬೇಕು.
ಬೇಕಂಗದ ಒಟ್ಟ ಲವ್ ಹಳ್ಳ ಹಿಡಿಸಿ
ನಿಮ್ಮನಿಕಿತ ಹಗರೈತಿ ನಮ್ಮ ತಲಿ.
ಹ್ಞೂ
ಸತ್ಯಾನಾಶ ಮಾಡಿ ಒಟ್ಟ ತಗೊಂಡ್ ಹೋಗ್ಬಿಡ್ನ ಕಡೆ.
ಹ್ಞೂ
ಹಾ ಒಯ್ಯನು
ಹಾ ಯಾರನ್ನ ಅವನ ಅವ ಮಠಕ್ಕೆ ಹಚ್ಚು ನಾನು ಬರಬರಿ ಯಾಕ ನಾವು ಮಠಕ್ಕೆ.
ಇಂದ ಯಾವ್ದಾರ ಮಠಕ್ಕೆ ಹಚ್ಚಿ ಬಿಡು ಹಿಂದಡಿ. ಹಾಂ
ಪಾರ್ಟಿ ಆತ ಇವತ್ತು.
ಏ ಮೊಬೈಲ್ ಕೊಡ್ರು ನಾನು.
ಮೊಬೈಲ್ ತೊಗೊಂಡಿ ಮಾಡೋ ನೀ.
ಮೊಬೈಲ್ ತಗೊಂಡ್ ಏನ್ ಮಾಡು?
ಹಾಂ.
ಏ ಮರ ಕೈ ಕಾಲು ಬಿದ್ದು ಹುಡುಗ್ಯಾರ ನಂಬರ್ ಸಿಗೊಂಡು ಹುಡುಗ್ಯಾರ ಸೆಟ್ ಮಾಡ್ಕೊಂಡ್ರು ಹಂಗ ಮಾಡ್ಬೇಡ್ರಿ.
ನಮಗರೆ ಅದು ಒಳ ಬಿಡ ಮಾರಾಯ, ಏನ್ ಮಾಡ್ ಚಿಂತೆ ಬೇಡ.
ನಿಮ್ಗಾರ ಅದು ಏನು ನಾವು ಉಂಡ್ ಬಿಟ್ಟಿದ್ ಉಣ್ತೀರನ್ರು ನೀವು?
ಹಾ. ಏ ಹಂಗಿಲ್ಲ.
ಏ ಉಂಟು ನಿನಗೆ ದೋಸ್ತಗೆ ಹೆಚ್ಚಿನ ನೀ ಉಂಡ್ ಬಿಡ್ನಿ, ನಾ ಬಿಡ್ತೀನಿ.
ಹಾ ಹಾ
ನಾ ತಿಂತನ, ನಾ ತಿಂತನೋ, ನೀ ಉಂಡ್ ಬಿಡ್ನಿ.
ಅವ್ವ
ಅಯ್ಯಪ್ಪ ಪಿತ್ತ ನೀನ್ ಎತ್ತಿಗೆರ್ಸ್ ಬ್ಯಾಡ.
ನಮ್ಮ ದೋಸ್ತನ್ ಪಿತ್ತಿನ ನಿನಗ ಗೊತ್ತಿಲ್ಲ, ತಲಿ ಅವಗಾಡ.
ಏ ಏ ನಿಮ್ ದೋಸ್ತನ್ ಪಿತ್ತಿದ್ರು ದವಾಖಾನೆ ಅಡ್ಮಿಟ್ ಮಾಡೋ, ನನಗೇನಾಯ್ತು?
ಹಾ ಏ ಹೇಳೋ ನಿನ್ ಪಿತ್ತಿ ಹೇಳ ನಮಗ.
ಈಗೇನ ಏ ನಿಮ್ಮ ಮೊಬೈಲ್ ಕೊಡಲ್ಲ ನೋಡು.
ಮೊಬೈಲ್ ಕೊಡಂಗಿಲ್ಲ.
ಆ
ಹಾ
ಅಯ್ಯೋ ಯಪ್ಪ, ನಾ ಊರ್ಲ ಹಾಕೋಲೋ ಏನ ಮತ್ತ ಬೇಡ
ಏ ಊರ್ಲ ಹಾಕೊಳಕ್ ಹಗ್ಗ ತರ್ತನ ಅಪ್ಪ, ಪಾಟ್ನ ತರ್ತೇನೆ, ಏನ್ ಮಾಡ್ತೀಯ?
ಹಗ್ಗ ತರ್ತಿ.
ಹಾ ಹಾ ಹಾ
ಏ ಟ್ರ್ಯಾಕ್ಟರ್ ಸೀಲಿಂಗ್ ಇರ್ತಲ್ಲ, ಅದನ್ನ ತಂದು ಕೊಡ್ತೀವಿ. ಓಸ್ ದೊಡ್ಡ ಸಾಯ್ಬೇಕು ನೀ.
ಏ ನಿಮ್ದು ಎತ್ತ ತಿಂಡ್ರು ಹಡ್ಸಿ ಅಂದ್ರೆ ನನ್ನ ಮೊಬೈಲ್ ತಗೊಂಡ್ ನಮ್ಮ ಹುಡುಗಿ ನಂಬರ್ ತಗೋ.
ಹಾ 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 ಎತ್ ಎತ್ ಎತ್ತ ಎತ್ತ ನಿಂದ ಏನು ಎತ್ತ?
ಎತ್ಲಿ ನಿನ್ನ ಎತ್ಲೋ ನಿನ್ನ ಎತ್ಲೋ ನಿನ್ನ ಎತ್ಲೋ ಬೇಡ.
ಹಾ
ನಾನು ಬ್ಯಾಡ.
ಹಂಗಾರ ನನ್ನ ಮೊಬೈಲ್ ಕೊಡ.
ಮೊಬೈಲೇ.
ಅವ ಬೈತಾನ ನಾನು.
ಕಾಣತ್ತಿದೆ ಎತ್ತೇ ಬಿಡ್ತಾನೆ ಅವನು.
ಹಾ ಏ ಏ ಮೊಬೈಲ್ ಮೊಬೈಲ್ ಕೊಡಂಗಿಲ್ಲ, ಮೊಬೈಲ್ ಕೊಡಂಗಿಲ್ಲ.
ಓಹೋ ಬತ್ ಯಾರ ಮೊಬೈಲ್ ಬಂದಾವ ನಿನ್ನ ತಾ ಮೊಬೈಲ್.
ತೊಗೊಂಬರ್ರಿ ನಿಮ್ಮ ಮೊಬೈಲ್.
ಏಯ್ ತಾ ಮೊಬೈಲ್. ಹಾ
ಬಂದು, ಬಂದು, ಬಂದು.
ಏ ನಿಲ್ಲೆ ಏ ನಿಲ್ಲೆ
ಬಾ,
ಇಲ್ಲ ಮುದ ಹಾಗೆ ಹೋಗಲ್ಲ ಮುದ ನಡ್ರಿ ಇಲ್ಲಿ.
ಬಾ, ಬಾ, ಯಾಕ?
ಏ
ಬಾ, ಬಾ.
ಮೊಬೈಲ್ ಇರ್ತದೆ.
ಹೋಗ್ತೇನೆ, ಬಾ.
ನಿನ್ ಮೊಬೈಲ್ ಏನ್ ಬೇಡ, ನಿನ್ ಹುಡುಗಿಯರ್ ಬೇಡ ನಮಗ. ನೀ ಒಟ್ ನಮ್ ದುಡಿಯ ಸಾಕ. ಹಾ.
ನಿನ್ನ ಹುಡುಗಿಯರ್ನು ನೀನು ಇಟ್ಕೋ, ನಿನ್ನ ಫೋನು ನೀನು ಇಟ್ಕೋ, ನಮ್ಮ ಜೊತೆ ಚಂದ ನಕ್ಕೋತಿರ್ ಸಾಕ್ ನೀ.
ನಿಮ್ಮ ಜೊತೆ ಯಾವ ಮಂಗ್ಯಾನ ಮಗನ ಹಾಕೋತಿಲ್ಲ ಏನು?
ತಗೊಂಡ್ ಹೋಗ ಕಡೆ.
ಬರೀ ಹುಡುಗಿಯರ್ ತನ್ನ ದ್ಯಾಸ ನಿನಗೂ ಈಗ.
ಏ ನನಗ್ ನೀವು ಬೇಡ, ನಮ್ ದೋಸ್ತಿ ಬೇಕಾ, ನಮ್ ಹುಡುಗ್ಯಾರ ಬೇಕ.
ಹಾ.
ಇಲ್ಲೋ ದೋಸ್ತಿ ಬೇಕು, ಹುಡುಗ್ಯಾರ ಬೇಡಪ್ಪ.
ಹಾ.
ಏ ಬ್ಯಾಡಪ್ಪ ಈ ಮೊಬೈಲಲ್ಲಿ.
ಏ ಮೊಬೈಲ್ ಇಟ್ಕೊನಿ ಇಟ್ಕೊನಿ ನೀನ್ ನೀ
ಏ ಇಲ್ಲ ಇಟ್ಕೋ,
ನೀ ನೀನ್ ಯಾಕೆ ಇರ್ಬೇಕು?
ಹಾ.
ನಮ್ಮ ಜೊತೆ ಚಂದ ಇರ್ಬೇಕು.
ಆಯ್ತಾಯ್ತಾ. ಏ ನಂಗೆ ದೋಸ್ತಿ ಬೇಕಪ್ಪ, ನಂಗೆ ದೋಸ್ತಿ ಬೇಕು.
ಹಾ ಆತ್, ಹಾ ಆತ್ಲಾ?
ಹಾ ಹಾ.
ಹಾ ನಡಿ ಬರ್ರಿ, ನಡಿ ಹೋಗೋಣ ಬರ್ರಿ.